ಕರ್ತನ ಧ್ವನಿಯು ನೀರುಗಳ ಮೇಲೆ ಅದೇ, ಮಹಿಮೆಯ ದೇವರು ಗುಡುಗುತ್ತಾನೆ, ಕರ್ತನು ಬಹಳ ನೀರುಗಳ ಮೇಲೆ ಇದ್ದಾನೆ. ಮಂಗಳವಾರ 31ನೇ ಡಿಸೆಂಬರ್ 2024ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ಕೊರಿಂಥದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ 1ನೇ ಅಧ್ಯಾಯದ 9ನೇ ವಚನ. ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳವರೇ, ಈ ಹೊತ್ತಿನ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂತಹ ಶೀರ್ಷಿಕೆ ದೇವರು ನಂಬಿಗಸ್ತನು. ಪೌಲನು ಕೊರಿಂಥ ಸಭೆಯವರು ಕ್ರಿಸ್ತನನ್ನು ಅಂಗೀಕರಿಸಿ ಅವರು ಹೊಸದಾದಂಥ ಜೀವನ ಜೀವಿಸುತ್ತಿರುವಾಗ ಹಲವಾರು ಸವಾಲುಗಳು ಕಾಣುವಂಥ ಪರಿಸ್ಥಿತಿಗೆ ಪೌಲನು ಎಚ್ಚರ ನೀಡುವುದು ಮಾತ್ರವಲ್ಲದೆ ಅವರನ್ನು ಬಲಗೊಳಿಸುವಂತವನಾಗಿದ್ದಾನೆ. ಅವರ ನಂಬಿಕೆಗೋಸ್ಕರವಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ, ಅವರು ನಂಬಿದಂಥ ದೇವರು ಖಂಡಿತವಾಗಿಯೂ ಜೊತೆಯಲ್ಲಿದ್ದಾನೆ ಎಂಬಂಥ ಭರವಸೆ ಕೊಡುವಂಥವನಾಗಿದ್ದಾನೆ. ಅವರ ಪರಿಸ್ಥಿತಿಗಳು ಎಂಥದ್ದಾಗಿದ್ದರೂ ಅವರು ಯೇಸುವನ್ನು ಸ್ವೀಕರಿಸಿ ನಂಬಿಕೆಯ ಜೀವನದಲ್ಲಿರುವಾಗ ಸವಾಲುಗಳು, ಪರಿಸ್ಥಿತಿಗಳು, ಕಷ್ಟಕರವಾದಂಥ ಸನ್ನಿವೇಶಗಳು ಬರುವಂಥದ್ದು ಸಹಜವಾಗಿರ್ತಕ್ಕಂಥದ್ದೇ. ಆದರೆ ಯೇಸು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇರುವಂಥವರಿಗೆ ಭರವಸೆ ಏನೆಂದರೆ ದೇವರು ಅವರೊಂದಿಗಿದ್ದಾನೆ ಎಂಬಂಥದ್ದು ಮತ್ತು ಅವರನ್ನು ಎಲ್ಲ ಭೀತಿಯಿಂದ, ಪರಿಸ್ಥಿತಿಗಳಿಂದ ಕಾಪಾಡಿ ಉನ್ನತಕ್ಕೆ ನಡೆಸುವಂಥ ಸ್ಥಿತಿ ಬಂದೇ ಬರುವುದು ಎಂಬ ಭರವಸೆಯಲ್ಲಿ ದೇವರು ಹೇಳಿದ ಮಾತಿನಂತೆ ನಂಬಿಗಸ್ತನಾಗಿದ್ದಾನೆ ಎಂಬುದಾಗಿ ಈ ಭರವಸೆಯನ್ನು ಅವರಿಗೆ ಕೊಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೇರೆ, ಈ ವರ್ಷದ ಅಂತಿಮ ದಿನದಲ್ಲಿ ನಾವಿದ್ದೇವೆ. ಕಳೆದ ವರ್ಷವೆಲ್ಲ ದೇವರು ಯಾವ ರೀತಿಯಲ್ಲಿ ನಮ್ಮೊಂದಿಗೆ ಇರುತ್ತೇನೆಂಬುದಾಗಿ ಹೇಳಿದ್ದಾನೋ ಅದೇ ರೀತಿಯಲ್ಲಿ ಇದ್ದಾನೆ. ನಮ್ಮ ಕಷ್ಟಗಳ ಸಮಯದಲ್ಲಿ ನಮ್ಮೊಂದಿಗಿದ್ದು ನಡೆದಿದ್ದಾನೆ. ನಮ್ಮ ಕಣ್ಣೀರನ್ನು ಒರೆಸುವಂತವನಾಗಿದ್ದಾನೆ. ಯಾರೂ ನೋಡದ ದುಃಖವನ್ನು ತಾನು ತಿಳ್ಕೊಂಡಂತವನಾಗಿ ಆ ದುಃಖದಿಂದ ನಮ್ಮ ಹೊರ ತಂದಿದ್ದಾನೆ. ನಾವು ಕಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ನಾನೇ ನಿಮ್ಮೊಂದಿಗಿದ್ದೇನೆಂಬುದಾಗಿ ಭರವಸೆ ನೀಡುತ್ತಲೇ ಬಂದಿದ್ದಾನೆ, ಎಂದಿಗೂ ಕೈಬಿಟ್ಟಿಲ್ಲ. ಈ ಭರವಸೆಗಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ.
ಈ ನಿರೀಕ್ಷೆಗಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ನಮ್ಮೊಂದಿಗೆ ಇರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ಮತ್ತು ಹೊಸ ವರ್ಷಕ್ಕೆ ಹೆಜ್ಜೆ ಇಡುವಾಗ ಇನ್ನೂ ದೊಡ್ಡದಂತ ಆಶೀರ್ವಾದ ಖಂಡಿತವಾಗಿ ದೇವರು ನಮಗೆ ಕೊಡುತ್ತಾನೆಂಬ ಭರವಸೆಯಿಂದ ಹೆಜ್ಜೆ ಇಡೋಣ. ಯಾಕಂದ್ರೆ ನಮ್ಮ ದೇವರು ನಂಬಿಗಸ್ತನು, ಎಂದಿಗೂ ನಿರಾಕರಿಸುವುದಿಲ್ಲ, ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ನಮ್ಮನ್ನು ಹಾಳಾಗುವಂತೆ ನೋಡುವಂಥವನಲ್ಲ. ನಮ್ಮನ್ನು ಉನ್ನತದಲ್ಲಿ ನಿಲ್ಲಿಸುವಂಥ ದೇವರು ನಮಗಿದ್ದಾನೆ. ಆತನು ನಂಬಿಗಸ್ತನು. ಕರ್ತನೇ, ದಯಮಯ ಸ್ವಾಮಿ ಕೊಟ್ಟಂತ ಕೃಪೆಗೆ, ಸಮಯಕ್ಕೆ, ಆಶೀರ್ವಾದಗಳಿಗೆ ಸ್ತೋತ್ರ. ನಿರೀಕ್ಷೆಯಿಂದ ಹೊಸ ವರ್ಷವನ್ನು ನೋಡುತ್ತೇವೆ. ಆಶೀರ್ವಾದಗಳಿಂದ ತುಂಬಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.